Hi friends, welcome to my YouTube channel. ನಾವು U P S C C S E two thousand twenty three question ಪೇಪರಲ್ಲಿ prelims paper ಒನ್ನ solve ಮಾಡ್ತಾ ಇದ್ವಿ. ನೆಕ್ಸ್ಟ್ ಬರೋದು question number twenty one. Consider the following statements. Statement one: interest income from the deposits in infrastructure investment trust distributed to their investor is ex- exempted from tax, but the dividend is taxable. Statement two: are recognized as a borrowers under the Securitization and Re- Reconstruction of Financial Assets and Enforcement of Security Interest Act two thousand two. Which one of the following is correct in respect of the above statements? Option A. Both statement one and statement two are correct, and statement two is the correct explanation for statement one. Option B. Both statement one and statement two are correct, and statement two is not the correct explanation for statement one. Option C. Statement one is correct, but statement two is incorrect. Option D. Statement one is incorrect, but statement two is correct. Next ನಾವು ಇದನ್ನು ಕನ್ನಡದಲ್ಲಿ ನೋಡೋಣ. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಹೇಳಿಕೆ ಒಂದು: ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ಗಳಲ್ಲಿ ಠೇವಣಿಗಳಿಂದ ಬರುವ ಬಡ್ಡಿ ಆದಾಯವನ್ನು ಅವರ ಹೂಡಿಕೆದಾರರಿಗೆ ತೆರಿಗೆಯಿಂದ ವಿನಾಯಿತಿ ನೀಡಲಾಗಿದೆ, ಆದರೆ ಲಾಭಾಂಶವು ತೆರಿಗೆಗೆ ಒಳಪಡುತ್ತದೆ. ಹೇಳಿಕೆ ಎರಡು: ಆಮಂತ್ರಣಗಳನ್ನು ಹಣಕಾಸಿನ ಆಸ್ತಿಗಳ ಭದ್ರತೆ ಮತ್ತು ಪುನರ್ನಿರ್ಮಾಣ ಮತ್ತು ಭದ್ರತಾ ಆಸಕ್ತಿಯ ಜಾರಿ ಕಾಯ್ದೆ ಇನ್ನು ಎರಡು ಸಾವಿರದ ಎರಡರ ಅಡಿಯಲ್ಲಿ ಸಾಲಗಾರರಾಗಿ ಗುರುತಿಸಲಾಗಿದೆ. ಈ ಮೇಲಿನ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ ಎ, ಹೇಳಿಕೆ ಒಂದು ಮತ್ತು ಎರಡು ಎರಡೂ ಸರಿಯಾಗಿವೆ ಮತ್ತು ಹೇಳಿಕೆ ಎರಡಕ್ಕೆ ಹೇಳಿಕೆ ಒಂದು ಸರಿಯಾದ ವಿವರಣೆ. ಆಪ್ಷನ್ ಬಿ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಎರಡೂ ಸರಿಯಾಗಿವೆ ಮತ್ತು ಹೇಳಿಕೆ ಎರಡಕ್ಕೆ ಹೇಳಿಕೆ ಒಂದು ಸರಿಯಾದ ವಿವರಣೆ ಅಲ್ಲ. ಆಪ್ಷನ್ ಸಿ, ಹೇಳಿಕೆ ಒಂದು ಸರಿಯಾಗಿದೆ, ಆದರೆ ಹೇಳಿಕೆ ಎರಡು ತಪ್ಪಾಗಿದೆ. ಆಪ್ಷನ್ ಡಿ, ಹೇಳಿಕೆ ಒಂದು ತಪ್ಪಾಗಿದೆ, ಆದರೆ ಹೇಳಿಕೆ ಎರಡು ಸರಿಯಾಗಿದೆ. ಸರಿಯಾದ ಉತ್ತರ ಆಯ್ಕೆ ಡಿ.
ಇನ್ವಿಟಿ ತನ್ನ ಆಧಾರವಾಗಿರುವ ಎಸ್ ಪಿ ವಿಗಳಿಂದ ಪಡೆಯುವ ಮತ್ತು ಯೂನಿಟ್ ಹೋಲ್ಡರ್ಗಳಿಗೆ ವರ್ಗಾಯಿಸುವ ಬಡ್ಡಿ ಆದಾಯಕ್ಕೆ ತೆರಿಗೆ ವಿಧಿಸಲಾಗುತ್ತದೆ. ಇನ್ನು ಇನ್ವಿಟ್ ಪಾವತಿಸುವ ಲಾಭಾಂಶಗಳು ಸಹ ತೆರಿಗೆಯನ್ನು ಪಡೆಯುತ್ತವೆ. ಆದಾಯ ತೆರಿಗೆ ಸ್ಲ್ಯಾಬ್ಗೆ ಬಡ್ಡಿ ಮತ್ತು ಲಾಭಾಂಶ ಎರಡಕ್ಕೂ ತೆರಿಗೆ ವಿಧಿಸಲಾಗುತ್ತದೆ. ಆ್ಯಕ್ಟ್ನ ಸೆಕ್ಷನ್ ನೂರ ಹದಿನೈದು ಬಿ ಎ ಎ ಅಡಿಯಲ್ಲಿ ತೆರಿಗೆಯನ್ನು ಇನ್ವಿಟ್ ಆಯ್ಕೆ ಮಾಡಿಕೊಂಡಿದ್ದಲ್ಲಿ ಇದು ಅನ್ವಯಿಸುತ್ತದೆ. ಆದ್ದರಿಂದ ಹೇಳಿಕೆ ಒಂದು ಸರಿಯಲ್ಲ. ನೆಕ್ಸ್ಟ್ ಬರೋಣ ಹೇಳಿಕೆ ಎರಡು ಹೇಗೆ. ಇನ್ನು ಸರ್ಫೇಸಿ ಕಾಯ್ದೆ ಎರಡು ಸಾವಿರದ ಎರಡರ ಅಡಿಯಲ್ಲಿ ಆಹ್ವಾನಿತರನ್ನು ಸಾಲಗಾರರು ಎಂದು ಗುರುತಿಸಲಾಗಿದೆ. S C R F A E S I ಅನ್ನೋ ಕಾಯ್ದೆ ಮತ್ತು ಸಾಲಗಳ ವಸೂಲಾತಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಲಾಗಿದೆ. ಈಗ ಈ ಕಾನೂನುಗಳ ಅಡಿಯಲ್ಲಿ ಪೂಲ್ ಮಾಡಲಾದ ಹೂಡಿಕೆಯ ವಾಹನವನ್ನು ಸಾಲಗಾರ ಎಂದು ಪರಿಗಣಿಸಬಹುದು. ಅಂದರೆ ಇನ್ವಿಟಿ ಅಥವಾ ರೈಟ್ ಮೂಲಕ ನೀಡಲಾದ ಪಟ್ಟಿ ಮಾಡಿದ ಸುರಕ್ಷಿತ ಸಾಲ ಭದ್ರತೆಗಳಿಗೆ ಡಿಬೆಂಚರ್ ಟ್ರಸ್ಟಿಯ ಸರ್ಫೈಸಿ ಕಾಯ್ದೆಯ ಅಡಿಯಲ್ಲಿ ರಕ್ಷಣೆಗಳು ಮತ್ತು ಜಾರಿ ಕಾರ್ಯವಿಧಾನಗಳನ್ನು ಬಳಸಬಹುದು. ಆದ್ದರಿಂದ ಹೇಳಿಕೆ ಎರಡು ಸರಿಯಾಗಿದೆ. ಹಾಗಾಗಿ ಸರಿಯಾದ ಉತ್ತರ ಆಯ್ಕೆ ಡಿ. ಹೇಳಿಕೆ ಒಂದು ತಪ್ಪಾಗಿದೆ, ಆದರೆ ಹೇಳಿಕೆ ಎರಡು ಸರಿಯಾಗಿದೆ. Next question, question number twenty two. Consider the following statements. Statement one. In the post pandemic recent past, many central banks worldwide had carried out interest rate hikes. Statement two. Central banks generally assume that they have the ability to counteract the rising consumer prices by monetary policy means. Which one of the following is correct in respect of the above statements? Option A. Both statement one and statement two are correct and statement two is the correct explanation for statement one. Option B. Both statement one and statement two are correct and statement two is not the correct explanation for the statement one. Option C. Statement one is correct but statement two is incorrect. Option D. Statement one is incorrect but statement two is correct. Next ನಾವು ಕನ್ನಡದಲ್ಲಿ ನೋಡೋಣ ಈ ಕ್ವಶನ್ ಹೇಗಿದೆ ಅಂದರೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಹೇಳಿಕೆ ಒಂದು, ಸಾಂಕ್ರಾಮಿಕದ ನಂತರ ಇತ್ತೀಚಿನ ದಿನಗಳಲ್ಲಿ ಪ್ರಪಂಚದಾದ್ಯಂತ ಅನೇಕ ಕೇಂದ್ರೀಯ ಬ್ಯಾಂಕುಗಳು ಬಡ್ಡಿದರ ಹೆಚ್ಚಳವನ್ನು ನಡೆಸಿವೆ. ಹೇಳಿಕೆ ಎರಡು, ಕೇಂದ್ರೀಯ ಬ್ಯಾಂಕುಗಳು ಸಾಮಾನ್ಯವಾಗಿ ವಿತ್ತೀಯ ನೀತಿ ವಿಧಾನಗಳ ಮೂಲಕ ಹೆಚ್ಚುತ್ತಿರುವ ಗ್ರಾಹಕರ ಬೆಲೆಗಳನ್ನು ಎದುರಿಸುವ ಸಾಮರ್ಥ್ಯವನ್ನು ಹೊಂದಿವೆ ಎಂದು ಭಾವಿಸುತ್ತವೆ. ಇನ್ನು ಇದರಲ್ಲಿರೋ ಆಪ್ಷನ್ ಹೇಗಿದೆ ಅಂದರೆ, ಮೇಲಿನ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ ಎ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಎರಡೂ ಸರಿಯಾಗಿವೆ ಮತ್ತು ಹೇಳಿಕೆ ಎರಡು ಹೇಳಿಕೆ ಒಂದಕ್ಕೆ ಸರಿಯಾದ ವಿವರಣೆ. ಆಪ್ಷನ್ ಬಿ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಎರಡೂ ಸರಿಯಾಗಿವೆ ಮತ್ತು ಹೇಳಿಕೆ ಎರಡು ಹೇಳಿಕೆ ಒಂದಕ್ಕೆ ಸರಿಯಾದ ವಿವರಣೆ ಅಲ್ಲ. ಆಪ್ಷನ್ ಸಿ, ಹೇಳಿಕೆ ಒಂದು ಸರಿಯಾಗಿದೆ ಆದರೆ ಹೇಳಿಕೆ ಎರಡು ತಪ್ಪಾಗಿದೆ. ಆಪ್ಷನ್ ಡಿ, ಹೇಳಿಕೆ ಒಂದು ತಪ್ಪಾಗಿದೆ ಆದರೆ ಹೇಳಿಕೆ ಎರಡು ಸರಿಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ A, option A is the right answer. ಸಾಂಕ್ರಾಮಿಕದ ನಂತರದ ಇತ್ತೀಚಿನ ದಿನಗಳಲ್ಲಿ ಪ್ರಪಂಚದಾದ್ಯಂತ ಅನೇಕ ಸೆಂಟ್ರಲ್ ಬ್ಯಾಂಕುಗಳು ನಂತರದ ಹಣದುಬ್ಬರವನ್ನು ನಿಯಂತ್ರಿಸಲು ಬಡ್ಡಿದರವನ್ನು ಹೆಚ್ಚಳವನ್ನು ನಡೆಸಿವೆ. ಉದಾಹರಣೆಗೆ ಮೇ ಎರಡು ಸಾವಿರದ ಇಪ್ಪತ್ತೆರಡರಿಂದ ವಿತ್ತೀಯ ನೀತಿ ಸಮಿತಿ ಅಂದರೆ ಆರ್ ಬಿ ಐ ಹಲವು ಬಾರಿ ದರ ಏರಿಕೆಗೆ ಮುಂದಾಗಿದ್ದು, ಆದ್ದರಿಂದ ಹೇಳಿಕೆ ಒಂದು ಸರಿಯಾಗಿದೆ. ನೆಕ್ಸ್ಟ್ ಹೇಳಿಕೆ ಎರಡಕ್ಕೆ ಬರೋಣ. ಕೇಂದ್ರೀಯ ಬ್ಯಾಂಕುಗಳು ಸಾಮಾನ್ಯವಾಗಿ ಸರಕುಗಳು ಏರುತ್ತಿರುವ ಬೆಲೆಗಳನ್ನು ಒಳಗೊಂಡಿರುವ ಕಾರ್ಯವನ್ನು ಕಡ್ಡಾಯಗೊಳಿಸುತ್ತವೆ. ಕೇಂದ್ರೀಯ ಬ್ಯಾಂಕುಗಳು ಆರ್ಥಿಕ ಏರಿಳಿತಗಳನ್ನು ನಿರ್ವಹಿಸಲು ಮತ್ತು ಬೆಲೆ ಸ್ಥಿರತೆಯನ್ನು ಸಾಧಿಸಲು ವಿತ್ತೀಯ ನೀತಿಯನ್ನು ಬಳಸುತ್ತವೆ. ಆದ್ದರಿಂದ ಹೇಳಿಕೆ ಎರಡು ಸರಿಯಾಗಿದೆ ಮತ್ತಿದು ಹೇಳಿಕೆ ಒಂದಕ್ಕೆ ಸರಿಯಾದ ವಿವರಣೆಯನ್ನು ನೀಡುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಎ, ಆಯ್ಕೆ ಎ ಅಂದರೆ option A is the right answer. Both statement one and statement two are correct and statement two is the correct explanation for statement one. Option A is the right answer. Next question twenty-three. Consider the following statements. Statement one. Carbon markets are likely to be one of the most widespread tools in the fight against climate change. Statement two. Carbon markets transfer resources from the private sector to the state. Which one of the following is correct in the respect of the above statements? Option A. Both statement one and statement two are correct and statement two is the Correct explanation for statement one. Option B is the right answer. Both statement one and statement two are correct and statement two is not the correct explanation for the statement one. Option C, statement one is correct but statement two is incorrect. Option D, statement one is incorrect but statement two is correct. ನಾವು ನೆಕ್ಸ್ಟ್ ಕನ್ನಡದಲ್ಲಿ ನೋಡೋಣ. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಹೇಳಿಕೆ ಒಂದು, ಹವಾಮಾನ ಬದಲಾವಣೆಯ ವಿರುದ್ಧದ ಹೋರಾಟದಲ್ಲಿ ಕಾರ್ಬನ್ ಮಾರುಕಟ್ಟೆಗಳು ಅತ್ಯಂತ ವ್ಯಾಪಕವಾದ ಸಾಧನಗಳಲ್ಲಿ ಒಂದಾಗಿರಬಹುದು. ಹೇಳಿಕೆ ಎರಡು, ಕಾರ್ಬನ್ ಮಾರುಕಟ್ಟೆಗಳು ಖಾಸಗಿ ವಲಯದಿಂದ ರಾಜ್ಯಕ್ಕೆ ಸಂಪನ್ಮೂಲಗಳನ್ನು ವರ್ಗಾಯಿಸುತ್ತವೆ. ಮೇಲಿನ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ ಎ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಎರಡೂ ಸರಿಯಾಗಿವೆ ಮತ್ತು ಹೇಳಿಕೆ ಎರಡು ಹೇಳಿಕೆ ಒಂದಕ್ಕೆ ಸರಿಯಾದ ವಿವರಣೆಯಾಗಿದೆ. ಆಪ್ಷನ್ ಬಿ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಎರಡೂ ಸರಿಯಾಗಿವೆ ಮತ್ತು ಹೇಳಿಕೆ ಎರಡು ಹೇಳಿಕೆ ಒಂದಕ್ಕೆ ಸರಿಯಾದ ವಿವರಣೆ ಅಲ್ಲ. ಆಪ್ಷನ್ ಸಿ, ಹೇಳಿಕೆ ಒಂದು ಸರಿಯಾಗಿದೆ ಆದರೆ ಹೇಳಿಕೆ ಎರಡು ತಪ್ಪಾಗಿದೆ. ಆಪ್ಷನ್ ಡಿ, ಹೇಳಿಕೆ ಒಂದು ತಪ್ಪಾಗಿದೆ ಆದರೆ ಹೇಳಿಕೆ ಎರಡು ಸರಿಯಾಗಿದೆ. ಇದಕ್ಕೆ ಇದರಲ್ಲಿ ಸರಿಯಾದ ಉತ್ತರ option B is the right answer. Carbon ಮಾರುಕಟ್ಟೆಗಳು ಎಮಿಷನ್ಸ್ ಟ್ರೇಡಿಂಗ್ ಸಿಸ್ಟಮ್ಸ್ ಅಥವಾ ಕ್ಯಾಪ್ ಆ್ಯಂಡ್ ಟ್ರೇಡ್ ಪ್ರೋಗ್ರಾಂಗಳು ಎಂದು ಸಹ ಕರೆಯಲ್ಪಡುತ್ತವೆ. ಕಾರ್ಬನ್ ಅನುಮತಿಗಳು ಅಥವಾ ಕ್ರೆಡಿಟ್ಗಳು ಖರೀದಿಸಲು ಮತ್ತು ಮಾರಾಟ ಮಾಡಲು ಮಾರುಕಟ್ಟೆಯನ್ನು ರಚಿಸುವ ಮೂಲಕ ಹಸಿರುಮನೆ ಅನಿಲ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿವೆ. ಕಾರ್ಬನ್ ಮಾರುಕಟ್ಟೆಗಳು ಪಲ್ಪ್ನ ಕೊರತೆಯ ವರ್ಷಗಳವರೆಗೆ ಅಂತಿಮವಾಗಿ ಹವಾಮಾನ ಬದಲಾವಣೆಯ ವಿರುದ್ಧದ ಹೋರಾಟದಲ್ಲಿ ಅತ್ಯಂತ ವ್ಯಾಪಕವಾದ ಸಾಧನಗಳಲ್ಲಿ ಒಂದಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಅಂತ್ಯದ ವೇಳೆಗೆ ಪ್ರಪಂಚದ ಇಪ್ಪತ್ತೊಂದು ಶೇಕಡಾಕ್ಕಿಂತ ಹೆಚ್ಚು ಹೊರಸೂಸುವಿಕೆಗಳು ಕೆಲವು ರೀತಿಯ ಇಂಗಾಲದ ಬೆಲೆಯಿಂದ ಆವರಿಸಲ್ಪಟ್ಟವು. ಎರಡು ಸಾವಿರದ ಇಪ್ಪತ್ತರಲ್ಲಿ ಹದಿನೈದು ಶೇಕಡಾದಿಂದ ಹೆಚ್ಚಾಗಿದೆ. ಆದ್ದರಿಂದ ಹೇಳಿಕೆ ಒಂದು ಸರಿಯಾಗಿದೆ. ಇನ್ನು ಹಸಿರುಮನೆ ಅನಿಲ ಹೊರಸೂಸುವಿಕೆಯನ್ನು ಕಡಿಮೆ ಮಾಡಲು ಪ್ರೋತ್ಸಾಹಿಸುವ ಹಣಕಾಸಿನ ಕಾರ್ಯವಿಧಾನವನ್ನು ಸೂಚಿಸಲು ಕಾರ್ಬನ್ ಮಾರುಕಟ್ಟೆಗಳು ವಿನ್ಯಾಸಗೊಳಿಸಲಾಗಿದೆ. ಕಾರ್ಬನ್ ಮಾರುಕಟ್ಟೆಗಳಲ್ಲಿ ಕಂಪನಿಗಳು ಮತ್ತು ಸಂಸ್ಥೆಗಳು ಹೊರಸೂಸುವಿಕೆಯ ಭತ್ಯೆಗಳು ಅಥವಾ ಕ್ರೆಡಿಟ್ಗಳನ್ನು ಖರೀದಿಸಬಹುದು ಮತ್ತು ಮಾರಾಟ ಕೂಡ ಮಾಡಬಹುದು. ಇದು ನಿರ್ದಿಷ್ಟ ಪ್ರಮಾಣದ ಹಸಿರುಮನೆ ಅನಿಲಗಳನ್ನು ಹೊರಸೂಸುವ ಹಕ್ಕನ್ನು ಪ್ರತಿನಿಧಿಸುತ್ತದೆ. ಕಾರ್ಬನ್ ಮಾರುಕಟ್ಟೆಗಳು ಹೊರಸೂಸುವಿಕೆಯ ಭತ್ಯೆಗಳು ಮಾರಾಟದ ಮೂಲಕ ಸರ್ಕಾರಕ್ಕೆ ಆದಾಯವನ್ನು ಗಳಿಸಬಹುದಾದರೂ, ಅವು ಖಾಸಗಿ ವಲಯದಿಂದ ಸರ್ಕಾರಕ್ಕೆ ಸಂಪನ್ಮೂಲಗಳನ್ನು ವರ್ಗಾಯಿಸುತ್ತವೆ ಎಂದು ಹೇಳುವುದು ನಿಖರವಾಗಿಲ್ಲ. ಆದ್ದರಿಂದ ಹೇಳಿಕೆ ಎರಡು ವಿವರಣೆ ಸರಿಯಲ್ಲ ಅಥವಾ ಹೇಳಿಕೆ ಎರಡು ಸರಿಯಲ್ಲ. ಸೊ ನಾವು ನೆಕ್ಸ್ಟ್ ಕ್ವಶನ್ನ ನೋಡೋಣ. Question number twenty four. Which one of the following activities of the Reserve Bank of India is considered to be part of sterilization? Option A, conducting open market operations. Option B, oversight of settlement and payment systems. Option C, debt and cash management for the central and state governments. Option D, regulating the functions of non banking financial institutions. Next ಕನ್ನಡದಲ್ಲಿ ನೋಡೋಣ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಈ ಕೆಳಗಿನ ಯಾವ ಚಟುವಟಿಕೆಯನ್ನು ಕ್ರಿಮಿನಾಶಕದ ಭಾಗ ಎಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ ಎ, ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಗಳನ್ನು ನಡೆಸುವುದು. ಆಪ್ಷನ್ ಬಿ, ಇತ್ಯರ್ಥ ಮತ್ತು ಪಾವತಿ ವ್ಯವಸ್ಥೆಗಳ ಮೇಲ್ವಿಚಾರಣೆ. ಆಪ್ಷನ್ ಸಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಸಾಲ ಮತ್ತು ನಗದು ನಿರ್ವಹಣೆ. ಆಪ್ಷನ್ ಡಿ, ಬ್ಯಾಂಕಿಂಗ್ ಅಲ್ಲದ ಹಣಕಾಸು ಸಂಸ್ಥೆಗಳ ಕಾರ್ಯಗಳನ್ನು ನಿಯಂತ್ರಿಸುವುದು. ಸರಿಯಾದ ಉತ್ತರ ಆಯ್ಕೆ A, option A is the right answer. ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಗಳನ್ನು ನಡೆಸುವುದು, ಇದು ಸರಿಯಾದ ಉತ್ತರ. ಹೇಗೆ ಅಂತ ವಿವರಣೆ ನೋಡ್ತಾ ಹೋಗೋಣ. ಕ್ರಿಮಿನಾಶಕವು ದೇಶೀಯ ಹಣದ ಪೂರೈಕೆ ಮತ್ತು ಹಣದುಬ್ಬರದ ಮೇಲೆ ವಿದೇಶಿ ವಿನಿಮಯ ಮಧ್ಯಸ್ಥಿಕೆಗಳ ಪರಿಣಾಮಗಳನ್ನು ಸರಿದೂಗಿಸಲು ಸೆಂಟ್ರಲ್ ಬ್ಯಾಂಕ್, ಅಂದರೆ ಭಾರತದ ಆರ್ ಬಿ ಐನಂತಹ ಬ್ಯಾಂಕ್ಗಳು ತೆಗೆದುಕೊಂಡ ಕ್ರಮವಾಗಿದೆ. ದೇಶೀಯ ವಿತ್ತೀಯ ವ್ಯವಸ್ಥೆಯ ಮೇಲೆ ವಿದೇಶಿ ವಿನಿಮಯ ಮೀಸಲುಗಳ ಒಳಹರಿವು ಅಥವಾ ಹೊರಹರಿವಿನ ಪ್ರಭಾವವನ್ನು ತಟಸ್ಥಗೊಳಿಸಲು ಇದನ್ನು ಮಾಡಲಾಗುತ್ತದೆ. ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಗಳು ಒ ಎಂ ಒ ಎಸ್ ಕ್ರಿಮಿನಾಶಕ್ಕಾಗಿ ಆರ್ ಬಿ ಐ ಬಳಸುವ ಸಾಧನಗಳಲ್ಲಿ ಒಂದಾಗಿದೆ. ಒ ಎಂ ಒಗಳು ಆರ್ಥಿಕತೆಯಲ್ಲಿ ಹಣದ ಪೂರೈಕೆಯನ್ನು ನಿಯಂತ್ರಿಸುವ ಸಲುವಾಗಿ ಮುಕ್ತ ಮಾರುಕಟ್ಟೆಯಲ್ಲಿ ಕೇಂದ್ರ ಬ್ಯಾಂಕ್ನಿಂದ ಸರ್ಕಾರಿ ಭದ್ರತೆಗಳ ಖರೀದಿ ಅಥವಾ ಮಾರಾಟವಾಗಿದೆ. ಆದ್ದರಿಂದ ಆಯ್ಕೆ ಎ ಸರಿಯಾಗಿದೆ. Option A, conducting open market operations is the right answer. So next ಕ್ವಶನ್ನ ನೋಡೋಣ. Next question twenty five. Consider the following markets. One, government bond market. Two, call money market. Three, treasury bill market. Four, stock market. How many of the above are the included in capital markets? Option A, only one. Option B, only two. Option C, only three. Option D, all four.
ನೆಕ್ಸ್ಟ್ ಕನ್ನಡದಲ್ಲಿ ನೋಡೋಣ. ಈ ಕೆಳಗಿನ ಮಾರುಕಟ್ಟೆಗಳನ್ನು ಪರಿಗಣಿಸಿ. ಒಂದು, ಸರ್ಕಾರಿ ಬಾಂಡ್ ಮಾರುಕಟ್ಟೆ. ಎರಡು, ಕಾಲ್ಮನಿ ಮಾರ್ಕೆಟ್. ಮೂರು, ಖಜಾನೆ ಬಿಲ್ ಮಾರುಕಟ್ಟೆ. ನಾಲ್ಕು, ಷೇರು ಮಾರುಕಟ್ಟೆ. ಮೇಲಿನವುಗಳಲ್ಲಿ ಎಷ್ಟು ಸರಿ ಇವೆ, ಅಂದರೆ ಬಂಡವಾಳ ಮಾರುಕಟ್ಟೆಗಳಲ್ಲಿ ಎಷ್ಟು ಸೇರಿವೆ ಅಂತ. ಆಪ್ಷನ್ ಎ ಕೇವಲ ಒಂದು, ಆಪ್ಷನ್ ಬಿ ಕೇವಲ ಎರಡು, ಆಪ್ಷನ್ ಸಿ ಕೇವಲ ಮೂರು, ಆಪ್ಷನ್ ಡಿ ಎಲ್ಲ ನಾಲ್ಕು. ಸರಿಯಾದ ಉತ್ತರ ಆಯ್ಕೆ ಬಿ ಕೇವಲ ಎರಡು. ಸರ್ಕಾರಿ ಬಾಂಡ್ ಮಾರುಕಟ್ಟೆಯು ಬಂಡವಾಳ ಮಾರುಕಟ್ಟೆಯ ಒಂದು ಭಾಗವಾಗಿದೆ. ಆದ್ದರಿಂದ ಆಯ್ಕೆ ಒಂದು ಸರಿಯಾಗಿದೆ. ಇನ್ನು ಕಾಲ್ಮನಿ ದರವು ಅಲ್ಪಾವಧಿಯ ಹಣವನ್ನು ಎರವಲು ಪಡೆಯುವ ಮತ್ತು ಹಣದ ಮಾರುಕಟ್ಟೆಯಲ್ಲಿ ಸಾಲ ನೀಡುವ ದರವಾಗಿದೆ. ಆದ್ದರಿಂದ ಆಯ್ಕೆ ಎರಡು ಸರಿಯಾಗಿಲ್ಲ. ಇನ್ನು ಆಯ್ಕೆ ಮೂರು, ಖಜಾನೆ ಬಿಲ್ಗಳು ಸರ್ಕಾರದಿಂದ ನೀಡಲಾದ ಅಲ್ಪಾವಧಿಯ ಸಾಲ ಭದ್ರತೆಗಳಾಗಿವೆ. ಆದ್ದರಿಂದ ಆಯ್ಕೆ ಮೂರು ಸರಿಯಾಗಿಲ್ಲ. ನೆಕ್ಸ್ಟ್ ಆಯ್ಕೆ ನಾಲ್ಕು, ಷೇರು ಮಾರುಕಟ್ಟೆಯು ಬಂಡವಾಳ ಮಾರುಕಟ್ಟೆಯ ಒಂದು ಭಾಗವಾಗಿದೆ. ಆದ್ದರಿಂದ ಆಯ್ಕೆ ನಾಲ್ಕು ಸರಿಯಾಗಿದೆ. ಇದರಲ್ಲಿ ಆಯ್ಕೆ ಒಂದು ಸರಿಯಾಗಿದೆ, ಆಯ್ಕೆ ನಾಲ್ಕು ಸರಿಯಾಗಿದೆ, ಆಯ್ಕೆ ಎರಡು ಮತ್ತು ಮೂರು ಸರಿಯಾಗಿಲ್ಲ. ಆದ್ದರಿಂದ ಸರಿಯಾದ ಉತ್ತರ ಆಯ್ಕೆ ಬಿ ಕೇವಲ ಎರಡು ಸರಿಯಾಗಿದೆ. ಅಂದರೆ only two, option B is the right answer. ಅದರಲ್ಲಿ ಮೊದಲನೇದು government bond market right, next last one stock market is right. So friends, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನೆಕ್ಸ್ಟ್ ಎಲ್ಲ ರೀತಿ ಕ್ವಶನ್ಸಿಗೆ ಆನ್ಸರ್ ಮಾಡ್ತೀನಿ. ವಿಡಿಯೋನ ನೋಡ್ತಾ ಇರಿ. Thank you, thank you all.